ಕನ್ನಡ ಹೊಟ್ಟೆ ಬರಲ್ಲ.
ಯಾವ್ದಾರು ನಿಂಗೆ ಕನ್ನಡ ಕೇಳಿ ಭಾಳ ಖುಷಿ ಆಯ್ತು ನನಗೆ. ಯು ಪಿಯಿಂದ ಬಂದು ಕನ್ನಡ ಮಾತಾಡ್ತೀಯಲ್ಲ.
ಅದೇ ಎಷ್ಟು ವರ್ಷ.
ಅಲ್ಲ, ನೀ ಹಂಗ ಹಿಂದಕ್ಕೆ ಹಿಂದಕ್ಕೂ ಹಿಂದಕ್ಕೆ ಹೋಗಿ ಹಿಂದಕ್ಕೆ ಹೋಗಿ ಹೊಳೆಯಾಗ ಬಿದ್ರ ಆಮೇಲೆ ನಮ್ಮನ್ ಕೇಳ್ತಾರಪ್ಪ ಅಂದ್ರಿ, ಇಪ್ಪತ್ನಾಲ್ಕು ತಾಸು ಜೊತೆಗೆ ಇರ್ತಿ, ನೋಡ್ಕೊಳಕ್ಕಾಗಲ್ಲ ಅಂತ. ನಾವೇನ್ ಉತ್ತರ ಕೊಡೋಣ?
ತೆಗಿಯೋ ಅಣ್ಣನ ಜೊತೆಗೆ ಒಂದು.
ಜನ ಸಿಕ್ಕ ಆಕಾಶ್ ಹೇಗಿರ ಅಂತ ಕೇಳ್ತಾರ. ಯಾರು ಹೇಳ ನಮ್ಮ ಹೊಳೆ.
ಇಂಥ ಬೇಜವಾಬ್ದಾರಿ ನನ್ನ ಮಕ್ಕಳ ಜೊತೆ ನಾನು ಜೀವನ ಮಾಡ್ತಾ ಇದ್ದೀನಿ.
ಕ್ಯಾಮ್ರಾಮ್ಯಾನ್.
ಬಸ್ರಿ ಹೆಂಗ್ಸ್ ಬಂದಂಗ್ ಬತ್ತಿಯಲ್ಲೋ ಏ ನನ್
ಅಮೆಜಾನ್ ಫಾರೆಸ್ಟ್ ಒಳಗೆ ನಾವು ಹೊಂಟಿದಾವಿ.
ಹಂಗಲ್ಲಪ್ಪ, ಏ ನಾಯಿ ಅದು.
ಏ ಕಪ್ಪೆ
ಬಂದ್ ನೋಡಿದ್ರೆ ಒಂದಿ.
ನೋಡ್ರಿ ಹಂದಿ.
ಬಿಸ್ಲಾಗು ಕಾಣಲ್ಲ ಸಾಯವು.
ಅಲ್ಲಿ ಶೆಂಡ ಇದ್ದಂಗೆ ಇದೆಯಲ್ಲೋ.
ಹ್ಞೂ, ಮತ್ತೆ ನೀ ಫೋನ ಮಾಡಿಲ್ಲ.
ಬಿಸ್ಲಾಗು ಕಾಣಲ್ಲ.
ವ್ಲಾಗ್ ಮಾಡಕತ್ತಿ.
ಹ್ಮ್
ಸಿಂಹ ನಡೆದ ದಾರಿ ಅಂತ ಹಾಕದ್ ನಡ್ಕೊಂಡ್ ಬರಾಕತ್ತ.
ಬ್ಯಾಕಿಂದ ಹುಡುಗಿ ತರನ ಕಾಣ್ತೀನಿ ನೋಡಂಗ.
ಅದೇ ನನ್ ಸೌಭಾಗ್ಯ ಅಲ್ವಾ?
ಬ್ಯಾಕಿಂದ ಕೂಲಿ ಪಿಕ್ಚರ್ ಅಲ್ಲೆಲ್ಲ ಹಿಂಗ್ ಬರ್ತಾರಲ್ಲ ಕಣ ಕಣ ಅಂತ
ಏ ಉಪೇಂದ್ರ ನೆಕ್ಸ್ಟ್ ನೀನ.
ಸಿಂಹ ಅಂಟಾರೋ ನನ್ನ ನಮ್ಮ ಊರಾಗ.
ನೋಡಕ್ ನಾಯಿದಂಗಿದೆ ಸಿಂಹರಾಶಿನ ನೀನಲ್ಲಿ.
ನಿಮ್ಮೂರಾಗಲ್ಲ.
ಹ್ಮ್ ನಮ್ಮ ಊರಾಗ ನನ್ನ ಶಿವ ಅಂಟಾರ ಶಿವ.
ಏ ಸರಿ ಬರ್ತಾ. ಯಾರ್ದಾಗ ಯಾರು ನೋಡ್ದಿರೋ ಪ್ಲೇಸ್ ನೋಡ್ಯಾರ ಇವ್ರು. ಅದಕ್ಕೆ ಅಲ್ಲಿ ನೋಡಿ ನೀರು ಬೀಳೋದು.
ಎಲ್ಲಿ ಬರ್ತೈತ?
ಅಲ್ಲಲ್ಲಿ ನೋಡಿ ಟ್ಯಾಂಕಿ ಹತ್ರ ಲೀಕ್ ಆಗತ್ತೆ ಏನು ಟ್ಯಾಂಕಿ ಹುಚ್ಚಿ ಆಗತ್ತೆ.
ಹೌದಾ? ಹ್ಮ್
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಲೀಕ್ ಆದ್ರೆ ಅಷ್ಟ ಕಂಡು ಬರ್ತೈತಿ.
ಹ್ಞೂ ಅದೇ ಟ್ಯಾಂಕಿ ಹುಚ್ಚಿ ಆಗತ್ತೆ ನೋಡಲ್ಲಿ.
ಏನ್ ಮಾಡತ್ತಿಲ್ಲ?
ಲಾಗಲೇ ಕಂಟೆಂಟ್ ಯಾವ ಇರಲ್ಲ, ಇದನ್ನ ಹಾಕೋಣ.
ಅದನ್ನು ಅದನ್ನ ಬಿಡು ಮಾಡಕ್ ಅಂತಂದು ಇದು ಮಾಡಿದ್ರ ಕಾಣ್ತಾರ. ಅದಕ್ಕೆ ಅವ್ನು ಸ್ಟ್ರೈಕ್ ಮಾಡಿದ್ದ ಅನಿಸ್ತದೆ. ಭಾರಿ ಟ್ರೆಂಡ್ ಆಗ್ಬಿಟ್ಟಲ್ಲ ಅವನು.
ಶಿಲ್ಪಾ ಶೆಟ್ಟಿ ಸೊಂಟದ ಆಡಾಡ್ತಾನ ಸೋಳ ಮಗ.
ಈ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿ ಇವ್ರು ವಾಪಸ್ ಬರ್ತಾರಲ್ಲ, ಅವ್ರಾಗೆ ಕಳ್ಸಿರೋ ಬರಲ್ಲ. ಹಿಂಗ ಏನಾರ ಕೇಸ್ ಆಗಿರೋ ಇದ್ರ ವಾಪಸ್ ಹೋಗ್ತಾರ ಮತ್ತೆ ರಿಟರ್ನ್.
ಅವ್ರಿಬ್ರು ಸುಮ್ನೆ ಹೋದ್ರಲ್ಲಪ್ಪ ಒಂದ್
ಇದಿದ್ ಏನ್ಲಿ ಹ್ಞೂ ಲೇ ಮರೆ.
ಹಂಗ ಅದು ಡೈರೆಕ್ಟ್.
ಕಂಟೆಂಟ್ ಅಲ್ಲಪ್ಪ,
ನನ್ನ ಬರ್ತಡೇ ದಿನ ಇಲ್ಲಿ ಬಂದಿದ್ವಿ.
ಅದಕ್ಕೆ ಕರ್ಕೊಂಬಂದಿತ್ತಳಪ್ಪ ನೀನು. ಇವು ಇದನ್ನು ಅದಾವಲ್ಲ ಇಲ್ಲಿ.
ಮ್ಯಾಲ ಇವನ
ಯಾರು ಇಲ್ಲಿ ಬರೋ ಸಾಹಸ ಮಾಡಕ್ ಹೋಗ್ಬೇಡ್ರಿ, ನಾವು ಬಂದೇವಿ.
ಏನಾರ ಸಾಹಸ ಮಾಡಕ್ ಇದೆಯಾ?
Heavy restriction area.
Amazon forest Amazon forest ಒಳಗೆ ನಾವು ಹೊಂಟಿದಾವಿ.
ಹಂಗಲ್ಲಪ್ಪ, ಏ ನಾಯಿ ಅದು.
ಏ ಕಪ್ಪೆ
ಬಂದ್ ನೋಡಿದ್ರೆ ಒಂದಿ.
ಅದಕ್ಕೆ ಹೇಳಿಲ್ಲ, ಯಾವನ ನಾವು ನೋಡ್ಕೊಂಬಂದು ಇಲ್ಲಿ ಟ್ರ್ಯಾಕಿಗೆ ಬಂದು ಬಿದ್ದಿದ್ರೆ ಏನು ಮಾಡ್ತೀವಪ್ಪ, ಅದಕ್ಕೆ ಯಾರು ಬರಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದಷ್ಟೇ.
ಈಗ ಅಲ್ಲಿ ಟ್ರೈನ್ ಬಂದ್ರೆ ನಾನು ಬೀಳ್ತೇನೆ ಬರ್ರಿ.
ನೀ ಬಿದ್ದರೆ ಹೇಳ್ತೇನೆ, ಹಿಂಗ ಬಂದು ಬೀಳ್ರಿ ಅಂತ.
ಏ ನೀವು ವಿಡಿಯೋ ಮಾಡೋ, ಲೈವ್ ಸುಸೈಡ್
ಅಲ್ಲ ಮಾಡೋದು ಬಿದ್ರೆ ನಿನ್ನ ಕಳ್ತಾರೆ, ನಿಮ್ಮ ಚಾನಲ್.
ನಾವು ಉತ್ತರ ಕನ್ನಡ ಮಂದಿ. ಇದು ಎಲ್ಲ ನಿಷಿದ್ಧ. ಉಶ್ ಉಶ್. ಏ
ನಿಂದ್ರದಿಲ್ಲಲ್ಲ, ನಿಂದ್ರದಿಲ್ಲ ಆ ಕಡೆ ನಿಂದ್ರಲ್ಲ.
ಅವನು ಯಾರ್ಲಿ? ಶರತ, ಲೇ ಶರತ, ಅಲ್ಲಿ ನೋಡಿ ಟ್ಯಾಂಕಿ ಹುಚ್ಚಿ ಹಾಕತ್ತೈತಿ.
ಅಲ್ಲ, ಆ ಬ್ರಿಡ್ಜ್ ಎಷ್ಟು ಸಣ್ಣದ ಅನಿಸ್ತೈತಿ, ಇಲ್ಲಿ ಬಂದ್ರೆ ಎಷ್ಟು ಹೈಟ್ ಅನಿಸ್ತೈತಲ್ಲ ಮ್ಯಾಕ್ ಬಂದ್ರೆ.
ಇದೇನು? ಏ ಹುಷಾರ್ಲೆ.
ಏ ಇಲ್ಲೇನು ಡೈಮಂಡ್ ಸಿಗ್ತದೆ?
ಏ ಏ ಇಲ್ಲೇ ಮಾಡತ್ರ? ಹಾಂ,
ಅಲ್ಲಿ ಡೈನೋಸರ್ ಐತಿ, ಹೋಗಿ ನೋಡ್ರಿ ಅಂದೆ ಅದು.
ಏ ಎದಕ್ಕೆ ಬಂದ್ರಿ ಇಲ್ಲಿ?
ಅದಕ್ಕೆ ಫಸ್ಟ್ಗೆ ಹೇಳಿದ್ರು ಮಿಸ್ಸಿಂಗ್ ಅಂತಂದು.
ಯಾರು ಇವನು ಶೆಳೆ?
ಇಲ್ಲ, ಮಾಡ್ರಿ ಮಾಡ್ರಿ, ಕೆಲಸ ಆಗ್ಲಿ ಫಸ್ಟ್. ಏನ್ ಬನತ ಎಂಡಿಂಗಿಗೆ ಏನೋ ಇನ್ನೂ ಐತೆ ಭಾಳ.
ಹೂವ ಹೊಳೆಯಾಗ ಸುಳಿ.
ಬೈ ದೊಡ್ರಲಿ.
ಹೂವ ಹೊಳೆಯಾಗ ಸುಳಿ.
ಹೌದಾ?
ನೋಡಿ ಹೋಗುರು ದಾಟ್ತೀನಿ.
ಎಣ್ಣೆ ಹೊಡೆದೈತೆ. ಏ ಹುಷಾರ್ಲೆ.
ಫೋನ್ ಮಾಡು ಅಂತ ಗುರುಗಳೇ ಆಮೇಲೆ.
ಏ ಗಂಡು ಗಿಲಿ ಸಿಂಹ ಅಂತಾರೆ, ಸಿಂಹ.
ಆ! ಏ ಸಿಂಹ ಹೆಬ್ಬುಲಿ ಹೆಬ್ಬುಲಿ ನಾನು.
ನೋಡಿದ್ರೆ ಅಲ್ಲಿ
ಯಾರು?
ಫೋಟೋಗ್ರಾಫರ್ ಕಾಣ್ತಾ ಇಲ್ಲ, ಎಲ್ಲಿ?
ಮುಸ್ತಫಾ.
ಹಾ, ಇಲ್ಲೆಲ್ಲ ಜಂಗ್ ಹಿಡ್ದೈತಿ ಹಂಗೆ ಹೇಳಕ್ ಬಂದಿದ್ವಿ.
ಹಾ ಏ ಶರತ್ ತೆಗಿಲಿ.
ನೀನ್ ಮಾಡಿಲ್ಲ,
ಆಕಾಶ
ಈಗ ತೆಗಿಯಂಗಿಲ್ಲ, ತೆಗಿಯಕ್
ಅವನು ಮಾಡಿಲ್ಲ.
ಮ್ಯಾನೇಜರ್ ಆಕಾಶ್ ಸರಿ. ಏಯ್
ಅದೇ ಮತ್ ನೀ
ಆಮ್ಯಾಗ ಚೆನ್ನಾಗ್
ಏಯ್ ಮ್ಯಾನೇಜರ್ ಆಕಾಶ್ ಅವರು.
ಮಾಡಕ್ ಫೋನ್ ಮಾಡಿಲ್ಲ ಅಂತ.
ಸರ್ ನಮಸ್ತೆ ಸರ್, ನಮ್ಗೆ
ಅವ ಆಮೇಲೆ ಸರಿ ಆಗ್ಯಾಕತಿ ಸ್ವಲ್ಪ
ಬೇರೆ ಯಾರಿಗೂ ಮಾಡೇ ಇಲ್ಲ ಅಂತ ಅವನು.
ಲೋನ್ ಬೇಕಿತ್ತು ಸರ್,
ಏ ನಿಮ್ಗೆಲ್ಲ ಲೋನ್ ಎಲ್ಲ ಕೊಡಂಗಿಲ್ಲ ನಾವು.
ಕಟ್ ಮಾಡಿ ಕ್ಲೀನ್ ಫೋಟೋ ತೆಗಿಲಿ ಸಡ.
ಕೊಡ್ರಿ ಸಾ. ನಾ ಚಂದ ಕಟ್ಕೊಂಡು ಹೋಗ್ತಾವ ಸಾ.
ಇಲ್ಲ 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 ಇಲ್ಲ.
ಸರ್ ಒಂದಕ್ಕಂತ ಡ್ಯೂ ಮಾಡಲ್ಲ ಸಾ, ಚಂದ ಕಟ್ಕೊಂಡು ಹೋಗ್ತೀವಿ.
ಹ್ಞೂ ಹೇಳ.
ಹಂಗ ಹೇಳ್ತಾರ.
ಹ್ಞೂ
ಬೇರೆಯರಿಗೂ ಮಾಡಿಲ್ಲ ಅಂತ ಫೋನ್.
What A pose.
ಏ ಸೆಲ್ಫಿ
ಬೇರೆ ಅವನು.
ಯಾರ ಮಾಡ್ಸಕ್ಕಿದ್ದಾರೆ ತೆಗಿಯಕತ್ತಾರ.
ಹ್ಞೂ ನದಿಗೆ ಬಂದ್ರೆ ವಿಚಿತ್ರ ನೋಡ್ಬೇಕಲ್ಲ.
ಅದ್ರಾಗಪ್ಪ ಮಾಡಲ್ಲ. ಕೊಳ್ಳಿದಂಡಿ ಮೂರ್ ದಾರಿ
ಮೂರು ದಾರಿ ನಾಲ್ಕು ದಾರಿನೂ ಮಾಡ್ತಾರೆ.
ಅವು ಭಾಳ ಇದು.
ನಾಲ್ಕು ದಾರಿ ಕಮ್ಮಿ.
ನಾಲ್ಕು ದಾರಿ ಕಮ್ಮಿ, ನಾಲ್ಕು ದಾರಿ ಯಾವಾರ ಕೂಡೋ ಇದ್ರ ಮಾಡ್ತಾರ.
ಹಿಂಗ್ ಟಿ ಶೇಪ್ ಇರ್ತೈತೆ ನೋಡು, ಪರ್ಫೆಕ್ಟ್ ಅದು.
ಅದಲ್ಲ ಮೂರ್ ದಾರಿ.
ಅದೇ ಮತ್ತೆ ಟಿ ಶೇಪ್.
ಎದ್ ಬಿಡ್ರತ್ತ ಬರ್ಲಿ ಅದೇ ಒಂದೊಂದು ಹಂಗ ಲಾಗ್ ಮಾಡಮ್ಮ ಎಲ್ಲ ಹಂಗ. ಆಕಾಶವೆಲ್ಲ ನೀಲಿ ಬಣ್ಣ.
ತಡಿ. ವಿಡಿಯೋ ಮಾಡತ್ತಲ್ಲ
ಯಾವ ಪೋಸ್ಲಿ? ಯಾವ ಪೋಸ್ ಆಕಾಶ?
ಹಿಂಗ್ ಶೇಪ್ ಇದೆಯಾ?
ಪೋಸ್ ಹೇಳಿ ಯಾವ್ದು?
ಕ್ರಾಸ.
ಡಿಬೂಸ್.
ಈ ಕಡೆ ಆಪೋಸಿಟ್. ರೋಬೋ ನಿಂತ ನಿಂತ ಏ ಈ ಕಡೆ ಬಾಲಿ, ನೀನ್ ಒಳ್ಳೆ ಶಿಲಾ ಬಾಲಿಕೆ ನಿಂತ ನಿಂತಿಯಲ್ಲ ಬಾರ್ಲಿ.
ಹಿಂಗ್ ನಿಂದಿರ್ಲಿ.
ಇಲ್ಲಿ ಬಾ, ಇಲ್ಲೋ ಇಲ್ಲಿ ಬಾ ನೀನು, ಇಲ್ಲಿ ಬಾರ ನೀನು. ಈಗ ಕೊಡು ಪೋಸು.
ಟ್ರೈನ್ ಬರ್ಲಿ.
ಆ ಶಾಲಾ ಬಾಲಿಕೆನಾ ಈ ಶಿಲಾ ಬಾಲಿಕೆ?
ಆಹಾ, ಕಿಯಾ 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 ಅಂತಿದ್ದ ಶಾಲಾ ಬಾಲಿಕೆನ
ಸುಮ್ ಕ್ಯಾಂಟೀನ್ ತೆಗಿಬೇಕು. ನನ್ ಹಂಗ ಹಂಗ್ ತೆಗಿಬೇಕು ಅಂತ ತೆಗದ್ರ ಚೆನ್ನಾಗ್ ಬರಲ್ಲ.
ಈ ಶಿಲಾ ಬಾಲಿಕೆ
ಕ್ಯಾಂಡಿಡಿಯಾ.
ಹಾ
ನನ್ ತೆಗಿಬೇಕು ಅಂತ ತೆಗದ್ರ ಚೆನ್ನಾಗ್ ಬರಲ್ಲ.
ತೆಗಿಬಾರ್ದು.
ಅವರು ಫೋಟೋಗ್ರಾಫರ್ ಈ ನಾಡಿ ಸ್ಟೈಲ್ ಮಾಡಿದ್ರ.
ಏಸ್ ಬೇಕು ಒಂದ ತರ ನಿಂತ್ಕಂತೀರಲ್ಲ.
ಏ ಹೇಳ್ಬೇಕಲ್ಲೇ ಅವ್ನು ಅಲ್ಲಲ್ಲೇ ಅವ್ನು ಹೇಳ್ಯಾರ ಹೇಳ್ಬೇಕು.
ನಾವ್ ಚೇಂಜ್ ಮಾಡೇವ ತಗ ತೆಗದ್ಮೇಲ ತೆಗ್ದನಪ್ಪ ಅಂತ ಹೇಳ್ಬೇಕು. ನಾವ್ ಅಲ್ಲಿಗೆ ಚೇಂಜ್ ಮಾಡ್ತೇವೆ.
ಹ್ಮ್
ಏ ಆ ಶಿಲಾ ಬಾಲಿಕೆ ಏನಂತ ಕೇಳ್ರಿ.
ನಡಿಲಿ, ಅಡ್ಜಸ್ಟ್ ಇದಾಗ್ಲಿ. ತೆಗ್ದ್ರೆ ಏನ್ ನಾರ್ಮಲ್ ಇದ್ರ ಕುಡ್ದಿ.
ಓಯ್ ಸಾಕ್ ಬರ್ರಿ ಹೋಗೋಣ.
ಏ ನೋಡಲಿ.
ಏ ನಿಮಗೆ ಯಾವ ಚಟ ಆಯ್ತದ ಈಗ ಫೋಟೋ ತಗೊಳ್ಳೋದ?
ಏ ಹೋಗಂ ಬಾರ ಬಾ.
ಹೋಗಂಬರ್ ಏನು ಚಟ ಆಯ್ತದ ನಿಮಗೆ ಫೋಟೋ ತಗೊಳ್ಳೋದು?
ಹಾಯ್ ಗೆಳೆಯರೇ, ನಾನು ನಿಮ್ಮ ರಾಘವೇಂದ್ರ ದೇಸಾಯಿ.
ಆಯ್ ಜನರೇ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬಂದಾರ ತಡ್ಕಲ್ರಿ. ಏನಲ್ಲ ಅದು
ಐವತ್ತು ರೂಪಾಯಿ ಪೆಟ್ರೋಲ್ ತಂದು ನೂರ ಹತ್ತು ರೂಪಾಯಿ ತರಬಿಟ್ಟು.
ಐನೂರ ಐವತ್ತು ರೂಪಾಯಿ ನೋಡು. ಅಯ್ಯ
ಪೆಟ್ರೋಲ ಇದು, ಪೆಟ್ರೋಲ್
ಹ್ಮ್ ಪೆಟ್ರೋಲ್ ಅದು
ಅದ ಕುಂಕುಮ ಬಾಟ್ಲಿ ಹಾಕಾರಲ್ಲ ಅದ್ರಾಗೆ.
ಏನಪ್ಪ ಜಾಸ್ತಿ.
ವಾ ಶಿವಪ್ಪ ಕಾಯೋ ತಂದೆ.
ಮೂರು ಲೋಕ ಸ್ವಾಮಿ ದೇವ ಹಸುವೆಯನ್ನು ತಾಳಲಾರೆ.
ಕಾಪ. ಎಲ್ಲಿ ಕಲ್ತಿದ್ದೆ ಅಣ್ಣ ಅದನ್ನು?
ಹಾ,
ಎಲ್ಲಿ ಕಲ್ತಿದ್ದೆ?
ಇಲ್ಲ
ಹ್ಞೂ ಕೇಳಂತಾಗ ಇಲ್ಲೇ ಬರಕ್.
ಎಷ್ಟು ವರ್ಷ ಆಯ್ತಂದ್ರೆ ಕೇಳಬೇಕು ನೀವು.
ಎಷ್ಟು ವರ್ಷ ಆತಣ್ಣ?
ಇಪ್ಪತ್ತು.
ಇಪ್ಪತ್ತು ವರ್ಷ. ಭಾರಿ ಕೆಲಸ ಬಿಡಪ್ಪ.
ಸ್ಪೈಸಿ ಜಾಸ್ತಿನಾ?
ಹ್ಞೂ ಮೀಡಿಯಮ್ ಇರ್ಲಿಂಗ ಸಾಕು ಬಿಡು. ನನ್ನ ಮಗನ ಬರ್ತಡೇ ಐತಿ ಇವತ್ತು. ಅವ್ನು ವೈಟ್ ಶರ್ಟ್ ಅದ ನನ್ನ ಮಗ, ಅವನು ಅವ್ನ ಬರ್ತಡೇ ಐತಿ ಇವತ್ತು. ಅದಕ್ಕೆ
ನಮ್ದು ಒಂದೇ ಒಂದು ಮೂಮೆಂಟ್ ನಿಮ್ ಇಡೀ ವಿಡಿಯೋನ ಹಾಳಾಗ್ತದೆ.
ಸೈಡ್ ಈಗ ಕಂಡ್ರೆ ಹುಡ್ದಾಗ ಕೈ ಹಾಕದಕ್ಕೆ ಬಿಡ್ರಿ. ಅವಣ್ಣಂಗೆ ಕನ್ನಡ ಕೇಳುವ ಇಲ್ಲಿ ಹೆಂಗೈತಿ.